ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಅದೇ ರೀತಿಯಾಗಿ ದಯವಿಟ್ಟು ಎಲ್ಲರೂ ಕೂಡ ಕುರಿಗಳಿಗೆ ಆದಷ್ಟು ಕಮ್ಮಿ ಮೇಯ್ಸ್ರಿ. ಬಿಸಿಲು ತುಂಬ ಜೋರಿದೆ. ಕುರಿಗಳು ಯಾವ ಟೈಮಲ್ಲಿ ಯಾವ ರೀತಿಯಾಗಿ ತೀರ್ಕೊಳ್ತಾ ಇದ್ದಾವೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ಕೂಡ ತಮ್ಮ ತಮ್ಮ ಕುರಿಗಳ ಬಗ್ಗೆ ಕೇರ್ ತಗೊಳ್ಳಿ. ಅದೇ ರೀತಿಯಾಗಿ ಇವತ್ತು ಮಾಡ್ತಾ ಇರೋ ವಿಡಿಯೋ ಏನಪ್ಪ ಅಂತಂದರೆ, ಕುರಿಗಳ ದೋಬಿ ಏನು ಸಿಂಬಿ ಅಂತಿರಲ್ಲ, ಸಿಂಬಿ ಗಾಯ ಆದರೆ ಯಾವ ರೀತಿಯಾಗಿ ರೆಡಿ ಮಾಡಬೇಕು ಅಂತಂದು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಸಿಂಬಿ ಏನಾಗಿಲ್ಲ, ತೋರಿಸ್ತಾ ಇದ್ದೀನಿ ನಾನು. ಈ ಸಿಂಬಿ ಗಾಯ ಆದರೆ ಯಾವ ರೀತಿಯಾಗಿ ರೆಡಿ ಮಾಡಬೇಕು ಮತ್ತು ಸಿಂಬಿ ಓಪನ್ ಆಗಬಾರ್ದು ಅಂದರೆ ಏನು ಮಾಡಬೇಕು ಅಂತಕ್ಕಂಥದ್ದೊಂದು ಈ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೋಡ್ರಿ, ದಿಂಬಿ ಏನು ಸಿರಾ ಇಲ್ಲೇನೈತಲ್ಲ, ಇದು ಓಪನ್ ಆಗಬಾರ್ದಪ್ಪ ಅಂತಂದರೆ ಏನು ಮಾಡಬೇಕಪ್ಪ ಕುರಿಗಳಿಗೆ ಅಂತಂದರೆ, ಈ ಎಮ್ಮಿ ಬೆಣ್ಣೆ ಬರುತ್ತೆ ಗೊತ್ತಾ, ಆ ಬೆಣ್ಣಿನ ವಾರದಲ್ಲಿ ಒಂದು ಸರಿ ಇಲ್ಲಿಗೆ ದೋಬಿಗೆ ಹಾಕಿ ಕ್ಲೀನಾಗಿ ಹೆಬ್ಬಟ್ಟಿಂದ ಟೈಟಾಗಿ ತಿಕ್ಕಬೇಕು. ಇದು ಅಷ್ಟು ಹಚ್ಚಿಬಿಟ್ಟು ತಿಕ್ಕಬೇಕು ಹಿಂಗೆ ಕ್ಲೀನಾಗಿ. ಕ್ಲೀನಾಗಿ ಹಿಂಗೆ ತಿಕ್ಕಿದರೆ ಆಲ್ಮೋಸ್ಟ್ ಆಲ್ ಒಂದು 60ರಿಂದ 70% ದೋಬಿ ಹಾರೋದು ಕಮ್ಮಿ ಆಗುತ್ತೆ. ಅದು ನಮಗೆ ಗೊತ್ತಿರ್ತಕ್ಕಂಥ ಒಂದು ಒಳ್ಳೆ ಮಾಹಿತಿ. ದೋಬಿ ಹಾರೋದು ಕಮ್ಮಿ ಆಗುತ್ತೆ. ಮತ್ತು ದೋಬಿ ಗಾಯ ಆದಾಗ ಏನು ಮಾಡ್ಬೇಕಪ್ಪ ಅಂತಂದರೆ, ವಿತಿನ್ ಈಗ ದೋಬಿ ಹಾರುತ್ತಲ್ಲ, ದೋಬಿ ಹಾರಿದ ಒಂದು 2-3 ತಾಸು ಒಳಗಡೆನೆ ಬ್ಲಡ್ ಹಸಿ ಇರುತ್ತಾ, ಅದ್ರ ಮೇಲೆ ಸುಣ್ಣ, ನೀವು ಅಡಿಕೆಯಲ್ಲಿ ಹಾಕ್ಕಂತೀರಿ ಗೊತ್ತಾ ಸುಣ್ಣ, ಆ ಸುಣ್ಣನ ಕ್ಲೀನಾಗಿ ಗಾಯ ಎಲ್ಲಾಗಿರುತ್ತಲ್ಲ ಬ್ಲಡ್ ಹಸಿ ಇರಬೇಕು, ಆ ಹಸಿ ಇದ್ದರೆ ಅದ್ರ ಮೇಲೆ ನೀವು ಕ್ಲೀನಾಗಿ ಹಚ್ಚಿದರೆ ವಿತಿನ್ ಒಂದು 15 ದಿವಸದಲ್ಲೇ ಆಲ್ಮೋಸ್ಟ್ ಆಲ್ ಅದು ಗಾಯ ಏನು ಕೆಂಪಗಿರುತ್ತಲ್ಲ ಬೆಳ್ಳಗಾಗಿ 100ಕ್ಕೆ 100% ಗಾಯ ಮಾಯುತ್ತೆ. ನೀವು ಯಾವುದೇ ಒಂದು ಏನು ಟ್ರೀಟ್ಮೆಂಟ್ ಮಾಡಿಸೋ ಅವಶ್ಯಕತೆ ಇಲ್ಲ. ಮತ್ತು ನಿಮಗೇನಾದರೂ ಅತಿ ಮೀರಿ ಡೌಟ್ ಬಂದರೆ ಒಂದು ಪೆನ್ಸಿಲಿನ್ ಮಾಡಿಸ್ರಿ ಅಷ್ಟೇ. ಅದು ಬಿಟ್ಟರೆ ಮತ್ತೆ ಇನ್ನೇನು ಮಾಡಿಸ್ಬೇಡ್ರಿ, 100ಕ್ಕೆ 100% ರೆಡಿ ಆಗುತ್ತೆ ಕುರಿ. ಯಾಕಪ್ಪ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಕುರಿಗಳು ದೋಬಿಯಿಂದನೇ ಭಾಳ ಕುರಿಗಳು ಹಾಳಾಗ್ತಾ ಇದ್ದಾವೆ. ಹಾಗಾಗಿ ಹೇಳ್ತಾ ಇದ್ದೀನಿ, ದೋಬಿ ಹೋಗ್ಬಾರ್ದು ಅಂತಂದರೆ ಒಳ್ಳೆ ಒಂದು ಟಿಪ್ಸ್ ಹೇಳಿದ್ದೀನಿ ನೋಡಿರಿ, ಅದನ್ನು ಮೇಂಟೈನ್ ಮಾಡಿ. ಅದನ್ನು ಮೇಂಟೈನ್ ಮಾಡಿ ಯಾವುದೇ ಕಾರಣಕ್ಕೂ ದೋಬಿ ಹೋಗಲ್ಲ. ಕುರಿಗಳು ಆಲ್ಮೋಸ್ಟ್ ಆಲ್ ಹಾಳಾಗದೆ ದೋಬಿ ಹೋಗಿ ಸ್ವಲ್ಪ ಕೇರ್ ತಗೊಳ್ಳಿ ಕುರಿಗಳ ಬಗ್ಗೆ. ಸ್ವಲ್ಪ ಕೇರ್ ತಗೊಂಡ್ರೆ ದೋಬಿ ಹಾಳಾಗಲ್ಲ. ಮತ್ತು ಕುರಿನ ಯಾವತ್ತೈತಲ್ಲ ರೇಡ್ ಆಗೋ ಮಟ್ಟ ಬಿಡಬಾರ್ದು. ಕುರಿ ಇನ್ನೂ ಒಂದು 5-6 ಹೊಡ್ತಾ ಆಡುತ್ತಪ್ಪ ಅಂತಿದ್ದಂಗೆ ಫಸ್ಟ್ ರೌಂಡು ಸೆಕೆಂಡ್ ರೌಂಡ್ ಇಟ್ಕೋಬೇಕು. ಸೆಮಿಫೈನಲ್ ಏನಾದರೂ ಅಂಥ ಸಂದರ್ಭ ಬಂದರೆ ಆಡಿಸ್ರಿ, ನಡೆಯುತ್ತೆ. ಫಸ್ಟ್ ರೌಂಡು ಸೆಕೆಂಡ್ ರೌಂಡೇ ಕುರಿ ರೇಡಾಗಿದೆ, ನಾವು ಮತ್ತೆ ಆಡಿಸ್ತೀವಿ ಅಂತಂದರೆ ಅದು ದಡ್ಡತನ. ತಲೆಗೆ ಕೇಳ್ರಿ. ಕುರಿಗಳನ್ನು ಟೆಕ್ನಿಕ್ಕಿಂದ ಸಾಕ್ರಿ, ಸುಮ್ಮನೆ ಹೆಂಗೆ ಬೇಕಂಗೆ ಸಾಕ್ಬೇಡ್ರಿ. ಫಸ್ಟ್ ರೌಂಡು ಸೆಕೆಂಡ್ ರೌಂಡು ಕುರಿಗಳು 150 ಒಂದು 80 ಹೊಡ್ತಾ 90 ಹೊಡ್ತಾ ಆಡಿ ಆಡಿ ಸುಮ್ಮನೆ ಕುರಿ ಹಾಳು ಮಾಡ್ಕೊಬೇಡ್ರಿ. ಕುರಿ ಇನ್ನೊಂದು ಐದಾರು ಹೊಡೆತ ಬರುತ್ತೆ ಅಂತಿದ್ದಂಗೆ ಹಿಡ್ಕೊಳ್ರಿ. ಮತ್ತು ಸೆಮಿಫೈನಲ್ ಏನಾದರೂ ಅಂಥ ಸಂದರ್ಭ ಇದ್ದಾಗ ಆಡಿಸ್ರಿ, ತಪ್ಪೇನಿಲ್ಲ. ಯಾಕಂದ್ರೆ ಬಹುಮಾನಕ್ಕೆ ಹೋಗ್ತಾವೆ ಕುರಿಗಳು ಗೆದ್ದರೆ. ಸುಮ್ಮನೆ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡು ಕುರಿ ಸುಮ್ಮನೆ ವೇಸ್ಟ್ ಮಾಡಬೇಡ್ರಿ, ಅದ್ರ ಶಕ್ತಿ ಹಾಳು ಮಾಡಬೇಡ್ರಿ. ನೀವು ಕುರಿನ ಎಷ್ಟು ಕಾಯ್ತೀರೋ ಅಷ್ಟು ಒಳ್ಳೆ ಒಳ್ಳೆ ಹೊಡೆತ ಹೊಡಿತೈತೆ ಕುರಿ, ತಲೆಗೆ ಕೇಳ್ರಿ. ಮತ್ತು ನಮ್ಮ ಕುರಿ ರೂಮಿಗೆ ಬಂದಿರತಕ್ಕಂಥ ಕುರಿಗಳು ಯಾವ್ಯಾವು ಅಂತ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇದು ಒಂದು ನಾಲ್ಕಲ್ಲಿ ಕಡೆ ಇದೆ, ಮತ್ತು ಇದು ಒಂದು ಎಂಟಲ್ಲು ದೊಡ್ಡ ಸೈಜು ತೊಗೊಂಬಂದಿದ್ದೀನಿ. ಕುರಿ ಮಾತ್ರ ಭಾಳ ದೊಡ್ಡ ಸೈಜ್ ಇದು ತೊಗೊಂಬಂದಿನಿ. ಇದರ ವಿಡಿಯೋ ಫೋಟೋಸ್ ಎಲ್ಲ ಸಿಗ್ತಾವು ಈ ಕುರಿದು. ಅದೇ ರೀತಿಯಾಗಿ ಇವು ಎಲ್ಲ ಇದ್ವಲ್ಲ ಅವ್ಯಾವು, ಇದು ವ್ಯಾಪಾರ ಆಗಿದೆ, ಇದು ಒಯ್ದಿಲ್ಲ ಅವರು ಒಯ್ತಾರೆ. ಇದು ಒಂದು ಚೆನ್ನಾಗಿದೆ ಆಟ. ಇವು ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿಗಳು. ಅದೇ ರೀತಿ ಯಾರಿಗಾದ್ರೂ ಕುರಿಗಳು ಬೇಕಾದರೆ ದಯವಿಟ್ಟು ಅರ್ಜೆಂಟ್ ಮಾಡಬೇಡ್ರಿ. ನನ್ನ ಕೈಯಲ್ಲಿ ಇದ್ದರೆ ನಾನು ಕೊಡಿಸ್ತೀನಿ, ಅರ್ಜೆಂಟ್ ಮಾಡಿದ್ರೆ ನನಗೆ ದಯವಿಟ್ಟು ಕಾಲ್ ಮಾಡಬೇಡಿ. ಕಾಯ್ತೀನಿ ಅನ್ನೋರು ಮಾತ್ರ ಕಾಲ್ ಮಾಡಿ.